ಮೈಷುಗರ್ ಸಕ್ಕರೆ ಕಾರ್ಖಾನೆಯಲ್ಲಿ ಆರ್ಬಿಟೆಕ್ ಕಂಪನಿಯಿಂದಲೇ 2025ರಿಂದ 26ನೇ ಸಾಲಿನ ಕಬ್ಬು ನುರಿಸುವ ಪ್ರಕ್ರಿಯೆಯು ಜೂನ್ ತಿಂಗಳ ಅಂತ್ಯದಿಂದ ಪ್ರಾರಂಭ ಮಾಡಲಾಗುವುದು ಎಂದು ಮೈಷುಗರ್ ಅಧ್ಯಕ್ಷ ಸಿ.ಡಿ. ಗಂಗಾಧರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆರ್ಬಿಟೆಕ್ ಕಂಪನಿಯೊಂದಿಗಿನ ಎಲ್ಲಾ ಬಾಕಿಯನ್ನು ಚುಕ್ತಾ ಮಾಡಿ ಒಳ ಒಪ್ಪಂದದ ಮೇರೆಗೆ ಕಾರ್ಖಾನೆಯ ಕೆಲಸಗಳು ಮುಂದುವರಿಯಲಿದೆ ಎಂಬುದು ತಪ್ಪು ಮಾಹಿತಿಯಾಗಿದೆ ಎಂದರು. ಆರ್ಬಿಟೆಕ್ ಕಂಪನಿಯೊಂದಿಗೆ 2024ರಿಂದ 25 ಹಾಗೂ 2025ರಿಂದ 26ನ 2 ವರ್ಷಗಳ ಅವಧಿಗೆ ಟೆಂಡರ್ ಕರಾರು ಮಾಡಿಕೊಂಡಿದ್ದು, ಆರ್ಬಿಟೆಕ್ ಕಂಪನಿಗೆ ಆಗಿರುವ ನಷ್ಟ ಸಂಬಂಧ ಸರ್ಕಾರದ ಗಮನಕ್ಕೆ ತಂದಿದ್ದು, ಕಳೆದ ಸಾಲಿನಲ್ಲಿ ನುರಿಸಲಾಗದ 50,000 ಟನ್ ಕಬ್ಬಿಗೆ ನಷ್ಟವನ್ನು ಸರಿದೂಗಿಸುವ ಹಾಗೂ ಪ್ರಸಕ್ತ ಸಾಲಿನಲ್ಲಿ ತಮ್ಮ ಕೆಲಸ ಮುಂದುವರೆಸುವಂತೆ ಆರ್ಬಿಟೆಕ್ ಕಂಪನಿಗೆ ಮನವರಿಕೆ ಮಾಡಲಾಗಿದೆ ಎಂದು ಹೇಳಿದರು. ಸದರಿ ವಿಚಾರ ಸಂಬಂಧ ಇದೇ ಏಪ್ರಿಲ್ ತಿಂಗಳ 12ರಂದು ರೈತ ಸಭೆ ನಡೆಸಲಾಗಿದ್ದು, ಆರ್ಬಿಟೆಕ್ ಕಂಪನಿಯೊಂದಿಗೆ ಆಗಿರುವ ಕರಾರಿನಂತೆ ಪ್ರಸಕ್ತ ಸಾಲಿನಲ್ಲಿ 4.50 ಲಕ್ಷ ಟನ್ ಕಬ್ಬನ್ನು ನುರಿಸಲಾಗುವುದು ಹಾಗೂ ಜೂನ್ ತಿಂಗಳ ಅಂತ್ಯದಲ್ಲಿ ಕಾರ್ಖಾನೆಯಲ್ಲಿ ಕಬ್ಬು ನುರಿಸುವ ಪ್ರಕ್ರಿಯೆ ಪ್ರಾರಂಭಿಸಲಾಗುವುದು ಎಂದು ರೈತರಿಗೆ ತಿಳಿಸಲಾಗಿದೆ ಎಂದರು. ಮೈಷುಗರ್ ಕಾರ್ಖಾನೆಯ ಎಲ್ಲಾ ಮಾರಾಟದ ಮೂಲಗಳಿಂದ ದೊರೆತ ಆದಾಯದಿಂದಾಗಿ ಪಾರದರ್ಶಕವಾಗಿ ಅಭಿವೃದ್ಧಿಪಡಿಸಲಾಗುತ್ತಿದೆ. ಕಾರ್ಖಾನೆಯಲ್ಲಿನ ಹಳೆಯ ಯಂತ್ರಗಳನ್ನು ಬದಲಾಯಿಸದರೆ ನಾವು ಸಹ ನೆರೆಹೊರೆಯ ಕಾರ್ಖಾನೆಗಳಂತೆ 7.50%ರಿಂದ 8%ರಷ್ಟು ಉತ್ಪಾದನೆ ಪಡೆಯಲು ಸಾಧ್ಯವಾಗುತ್ತದೆ. ಇದಕ್ಕೆ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ ಎಂದು ಇದೇ ವೇಳೆ ತಿಳಿಸಿದರು.
ಕಳೆದ 2024-25ನೇ ಸಾಲಿನಲ್ಲಿ ಆರ್ಬಿಟೆಕ್ ಅಂತಕ್ಕಂಥ ಕಂಪನಿಯ ಮೂಲಕ ಮೈಸೂರು ಸಕ್ಕರೆ ಕಾರ್ಖಾನೆ ಸುಮಾರು 2,01,750 ಕಬ್ಬನ್ನು ನುರಿಸಿರ್ತಕ್ಕಂಥದ್ದು ಮತ್ತು ಅಲ್ಲಿನ ಎಲ್ಲ ಆರ್ಥಿಕ ಚಟುವಟಿಕೆಗಳನ್ನು ಈಗಾಗಲೇ ತಮ್ಮ ಎದುರುಗಡೆ ಕೂಡ ಮಾತಾಡಿದ್ದೀವಿ. ಈಗ ಕೆಲವು ಆತ್ಮೀಯ ಸ್ನೇಹಿತರು ಆಡಳಿತ ಮಂಡಳಿಯ ಜೊತೆ ಆರ್ಬಿಟೆಕ್ ಕಂಪನಿ ಒಳ ಒಪ್ಪಂದ ಅಂತಕ್ಕಂಥ ಪದ ಬಳಸೋದ್ರ ಮೂಲಕ ಒಂದು ಸಕ್ಕರೆ ಕಾರ್ಖಾನೆಯ ಪಾರದರ್ಶಕತೆಯನ್ನು ಅನುಮಾನದಿಂದ ನೋಡ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಹೇಳ್ತಕ್ಕಂಥದ್ದಿಷ್ಟೇ. ಒಳ ಒಪ್ಪಂದ ಅಂತಕ್ಕಂಥ ಪದಕ್ಕೆ ಅರ್ಥನೇ ಇಲ್ಲ. ನಾವು ಟೆಂಡರ್ ಮೂಲಕ ಕರೆದು 2024, 25, 25, 26ಕ್ಕೆ ಅವ್ರಿಗೆ ಗುತ್ತಿಗೆಯನ್ನು ಕೊಟ್ಟಿರ್ತಕ್ಕಂಥದ್ದು ತಮಗೆಲ್ಲರೂ ಕೂಡ ಮಾಹಿತಿ ಕೊಟ್ಟಿದ್ದೀನಿ, ಸತ್ಯ. ಆದರೆ ಕಳೆದ ಬಾರಿ ನಮ್ಮ 1970 ಎಲ್ಲವೂ ಕೂಡ ಬಾಯ್ಲಿಂಗ್ ಹೌಸ್ನ ನ್ಯೂನತೆಗಳಿಂದ ಅವರ ನಮ್ಮ ಒಪ್ಪಂದದ ಪ್ರಕಾರ ಅವರು ರಿಕವರಿ ಕೊಡಲಿಕ್ಕಾಗದೇ ಇದ್ದಾಗ ಆ ಎಲ್ಲ ಮಾಹಿತಿಗಳನ್ನು ಸರ್ಕಾರದ ಗಮನಕ್ಕೆ ಸೆಳೆಯಬೇಕಾದ್ದು ನನ್ನ ಜವಾಬ್ದಾರಿ ಆಗಿರೋದ್ರಿಂದ ಅವರ ಒಂದು ಎಲ್ಲ ಮಾಹಿತಿಯನ್ನು ಸರ್ಕಾರದ ಗಮನಕ್ಕೆ ಸೆಳೆದಿದ್ದೇನೆ.
ಮತ್ತು ಈ ವಿಚಾರದಲ್ಲಿ 2023-24 ಹಂಗಾಮಲ್ಲಿ ನಡೆದಿರ್ತಕ್ಕಂಥ ಕೆಲವು ನ್ಯೂನತೆಗಳನ್ನು ಕೂಡ ಸರಿಪಡಿಸ್ತಾ ನಿಟ್ಟಿನಲ್ಲಿ, ಮತ್ತು ಅಲ್ಲಿ ಯಾವುದೇ ರೀತಿಯ ನಮ್ಮ ಕಂಪ್ನಿಗೆ ನಷ್ಟ ಆಗಿದರೆ ಅದನ್ನೂ ಕೂಡ ಆ ಒಂದು ಆಡಳಿತ ಮಂಡಳಿ ಜವಾಬ್ದಾರಿ ಹೊತ್ತಿತ್ತಂಥವ್ರಿಗೆ ನಾವು ಅದನ್ನು ಸರ್ಕಾರದ ಮೂಲಕ ಹೇಳೋದ್ರ ಮೂಲಕ ಅದಕ್ಕೂ ಕೂಡ ಕ್ರಮ ತಗೊಳ್ಳಿಕ್ಕೆ ನಾವು ಜವಾಬ್ದಾರಿ ಇದ್ದೀವಿ. 24-25ನೇ ಸಾಲಿನಲ್ಲಿ ನಾವು ಯಶಸ್ವಿಯಾಗಿ ಮಾಡಿರ್ತಕ್ಕಂಥ ಕ್ರಷಿಂಗು ಮತ್ತೊಂದು ಎಲ್ಲ ಮಾಹಿತಿಯನ್ನು ನಿಮಗೆ ಕೊಟ್ಟಿದ್ದೀವಿ. ಭಾಳ ಮುಖ್ಯವಾಗಿ ಹೇಳ್ತಕ್ಕಂಥದ್ದೇನೆಂದರೆ, ಆರ್ಬಿಟಕ್ಕೆ ನಾವು ಕಡಾಖಂಡಿತವಾಗಿ ಪೂರ್ಣ ಪ್ರಮಾಣದ ಪೇಮೆಂಟ ಮಾಡಿಲ್ಲ. ನಿಮಗೆಲ್ಲರೂ ಕೂಡ ಈಗಾಗಲೇ ಆ ಒಪ್ಪಂದದ ಮಾಹಿತಿ ಕೊಟ್ಟಿದ್ದೀನಿ ಮತ್ತು ಈ ಮಾಹಿತಿನೂ ಕೊಡ್ತಾಯಿದ್ದೀನಿ. ನಾವು ಒಪ್ಪಿಗೆ ಮಾಡಿಕೊಟ್ಟಿರ್ತಕ್ಕಂಥದ್ದು ಅಗ್ರಿಮೆಂಟ್ ಮಾಡ್ಕೊಂಡಿದ್ದು 2.5 ಲಕ್ಷ ಟನ್ಗೆ. ಆದರೆ ನಾವು ಕ್ರಷ್ ಮಾಡಿದ್ದು 2 ಲಕ್ಷ ಟನ್ ಮಾತ್ರ. ಅದಕ್ಕೆ ಸಂಬಂಧಪಟ್ಟಂಥ ಪೇಮೆಂಟ್ನ ಮಾತ್ರ ನಾವು ಕೊಟ್ಟಿದ್ದೀವಿ ಹೊರತು ಪೂರ್ಣ ಎಲ್ಲ ಬಾಕಿ ಚುಕ್ತಾ ಅಂತ ಹೇಳಿದಿರಲ್ಲ, ಮಾಡಿಲ್ಲ. ಉಳಿದಿರ್ತಕ್ಕಂಥ 50,000 ಟನ್ ಕೊಡಬೇಕಾಗಿರ್ತಕ್ಕಂಥ 4.5 ಕೋಟಿ ಅವ್ರಿಗೇನು ಕೊಡಬೇಕು, ಅದರಲ್ಲಿ 2024-25ರಲ್ಲಿ ನಮ್ಮ ಕಂಪ್ನಿ ಆಗಿರ್ತಕ್ಕಂಥ ನಷ್ಟವನ್ನು ತುಂಬಿಕೊಳ್ಳಿಕ್ಕೆ ಕಂಪ್ನಿ ಕರಾರು ಪ್ರಕಾರ ಜವಾಬ್ದಾರಿ ಇದೆ. ಯಾವುದೇ ಕಾರಣಕ್ಕೂ ಸಕ್ಕರೆ ಕಾರ್ಖಾನೆಗೆ, ಮೈಶುಗರ್ಗೆ ಆರ್ಬಿಟೆಕ್ಕಿಂದ ಆಗಿರ್ತಕ್ಕಂಥ ನಷ್ಟವನ್ನು ತುಂಬಿಕೊಳ್ಳಿಕ್ಕೆ ನಮಗೆಲ್ಲ ಅವಕಾಶವೂ ಇದೆ. ನಾವು ಕೂಡ ಪೂರ್ಣ ಪ್ರಮಾಣದಲ್ಲಿ ಕೊಟ್ಟಿಲ್ಲ, ನಿಮಗೆ ನಮ್ಮ ಅಕೌಂಟ್ಸ್ನ ಮಾಹಿತಿನೇ ಕೊಡ್ತಾಯಿದ್ದೀವಿ. ಜೊತೆಗೆ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಭಾಳ ವರ್ಷಗಳಿಂದ ನೆನೆಗುದಿಗೆ ಬಿದ್ದಂಥ ಹಲವಾರು ಕಾರ್ಯಕ್ರಮಗಳನ್ನು ನಾವು ಈ ಬಾರಿ ಕಂಪ್ನಿಲಿ ಕೈಗೆತ್ಕೊಳ್ತಾ ಇದ್ದೀವಿ. ಸುಮಾರು 5 ಲಕ್ಷ ಟನ್ನು ಒಪ್ಪಿಗೆ ಆಗಿದೆ. ಆ ಒಪ್ಪಿಗೆ ನುರ್ಸೋ ಸಂಬಂಧ 12ನೇ ತಾರೀಕು ರೈತರ ಸಭೆಯಲ್ಲಿ ಪರಿಪೂರ್ಣವಾಗಿ ಎಲ್ಲ ಮಾಹಿತಿಯನ್ನು ನಮ್ಮ ರೈತ ಬಂಧುಗಳಿಗೆ ಕೊಡೋದ್ರ ಮೂಲಕ ನಾವು ಜೂನ್ ಅಂತ್ಯದಲ್ಲಿ ಕಡಾಖಂಡಿತವಾಗಿ ಸಕ್ಕರೆ ಕಾರ್ಖಾನೆಯನ್ನು ನಾವು ಪ್ರಾರಂಭ ಮಾಡ್ತೀವಿ ಅಂತ ಈಗಾಗಲೇ ಭರವಸೆ ನೀಡಿದ್ದೀವಿ.
ಗೋಷ್ಠಿಯಲ್ಲಿ ರುದ್ರಪ್ಪ, ಎಸ್ಸಿ ಎಸ್ಟಿ ವಿಭಾಗದ ಉಪಾಧ್ಯಕ್ಷ ವಿಜಯ್ ಕುಮಾರ್, ವಕೀಲ ಮಂಜುನಾಥ್ ಸುಂಡಹಳ್ಳಿ, ಅಪ್ಪಾಜಿ, ಸಾತನೂರು ಕೃಷ್ಣ, ಗೌರೀಶ್ ಹಾಜರಿದ್ದರು.